ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ, ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ, ಅಜ್ಞಾನದ ಕತ್ತಲನ್ನು ಕಳೆವ ಮಹಾಗಳಿಗೆಗೆ, ಅಜ್ಞಾನದ ಕತ್ತಲನ್ನು ಕಳೆವ ಮಹಾಗಳಿಗೆಗೆ. ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ, ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ. ಕೋಟಿ ಕೋಟಿ ಜನುಮದಲ್ಲಿ ಕಂಡಿರುವೆ ಕತ್ತಲ, ದುಃಖ ನೋವು ಸ್ವಾರ್ಥ ಸುಖದ ಈ ಮುಗಿಯದ ಗೊಂದಲ. ಕೋಟಿ ಕೋಟಿ ಜನುಮದಲ್ಲಿ ಕಂಡಿರುವೆ ಕತ್ತಲ, ದುಃಖ ನೋವು ಸ್ವಾರ್ಥ ಸುಖದ ಈ ಮುಗಿಯದ ಗೊಂದಲ. ನಾನು ಎಂಬುದಾವುದೆಂದು ನೀ ತಿಳಿಯುವ ಹಂಬಲ ಇದ್ದರಷ್ಟೇ ಸಾಕು ನಿನಗೆ ಬೇಡ ಯಾವ ಬೆಂಬಲ, ಬೇಡ ಯಾವ ಬೆಂಬಲ. ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ, ಅಜ್ಞಾನದ ಕತ್ತಲನ್ನು ಕಳೆವ ಮಹಾಗಳಿಗೆಗೆ, ಅಜ್ಞಾನದ ಕತ್ತಲನ್ನು ಕಳೆವ ಮಹಾಗಳಿಗೆಗೆ. ಸಾವಿರಾರು ವರ್ಷಗಳ ಕತ್ತಲೆಯನ್ನು ಕ್ಷಣದಲ್ಲೇ ನುಂಗಿ ಬಿಡುವುದೊಂದು ಪುಟ್ಟ ದೀಪವದುವೆ ವಿಸ್ಮಯ. ಸಾವಿರಾರು ವರ್ಷಗಳ ಕತ್ತಲೆಯನ್ನು ಕ್ಷಣದಲ್ಲೇ ನುಂಗಿ ಬಿಡುವುದೊಂದು ಪುಟ್ಟ ದೀಪವದುವೆ ವಿಸ್ಮಯ. ಹಚ್ಚುವುದಕ್ಕೆ ತಡವು ಏಕೆ ಮನವದಷ್ಟೇ ಚಂಚಲ, ದೃಢ ನಿಲುವನು ತಾಳದೆದೆಗೆ ಕಾಣುವುದೇ ದೇಗುಲ, ಕಾಣುವುದೇ ದೇಗುಲ. ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ, ಅಜ್ಞಾನದ ಕತ್ತಲನ್ನು ಕಳೆವ ಮಹಾಗಳಿಗೆಗೆ, ಅಜ್ಞಾನದ ಕತ್ತಲನ್ನು ಕಳೆವ ಮಹಾಗಳಿಗೆಗೆ. ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ, ಹಚ್ಚು ನೀ ದೀವಳಿಗೆ ಬೆಳಕದುವೆ ಬಾಳಿಗೆ, ಬೆಳಕದುವೆ ಬಾಳಿಗೆ, ಬೆಳಕದುವೆ ಬಾಳಿಗೆ.